ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹೆಚ್ಚಾಗಿ ನೀವು ನೋಡಿರ್ತೀರ, ಈ ರೀತಿ ಬ್ಲೂ ಸ್ಕ್ರೀನ್ ಬರುತ್ತೆ ಸಿಸ್ಟಮಲ್ಲಿ. ಸೊ ಸಿಸ್ಟಮಲ್ಲಿ ಈ ರೀತಿ ಬ್ಲೂ ಸ್ಕ್ರೀನ್ ಬಂದಾಗ ನೀವೇನು ಮಾಡ್ಬೇಕಂದ್ರೆ ರೀಸ್ಟಾರ್ಟ್ ಮಾಡಿ ನಾರ್ಮಲಾಗಿ ಲಾಗಿನ್ ಆಗುತ್ತೆ. ಸಮ್ ಟೈಮ್ ಈ ರೀತಿ ಏನಾಗುತ್ತೆ, ಎರರ್ ಬಂದಾಗ ನೀವೇನು ಮಾಡ್ಬೇಕು ಅಂದ್ರೆ ಒಂದು ಸಿಂಪಲ್ ಟೂಲ್ ಇದೆ, ಅದನ್ನು ಟ್ರೈ ಮಾಡಿ. ಒಂದು ವೇಳೆ ಈ ಟೂಲಿಂದನೂ ನಿಮ್ದೇನಿದೆ ಇಶ್ಯೂ ರಿಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಪ್ರಾಬ್ಲಮ್ ಏನಾಗುತ್ತೆ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೇನಿಲ್ಲ, ಸಿಂಪಲ್ಲಾಗಿ ಏನಂದರೆ ರೀಸ್ಟಾರ್ಟ್ ಮಾಡಿ ಲಾಗಿನ್ ಆದಮೇಲೆ ಅಡ್ಮಿನಿಸ್ಟ್ರೇಟ್ರಿಂದ ಲಾಗಿನ್ ಆಗಿ, ಇಲ್ಲ ಅಂದರೆ ಏನು ಮಾಡಿ ಸರ್ಚಿಗೆ ಹೋಗಿ ಇಲ್ಲಿ CMD ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ಇಲ್ಲಿ ಕಮಾಂಡ್ ಪ್ರಾಂಪ್ಟ್ ಬರುತ್ತೆ, ರೈಟ್ ಕ್ಲಿಕ್ ಮಾಡಿ ರನ್ ಆ್ಯಸ್ ಅಡ್ಮಿನಿಸ್ಟ್ರೇಟರ್ ಅಂತ ತಗೊಳ್ಳಿ. ಸೊ ಇಲ್ಲಿ ಎಸ್ ಅಂತ ಕೊಡಿ. ಸೊ ಆ ರೀತಿ ನಾರ್ಮಲಾಗಿ ಬ್ಲೂ ಸ್ಕ್ರೀನ್ ಬಂದಾಗ ಫಸ್ಟ್ ಮಾಡಬೇಕಾಗಿತ್ತು SFC/scan now ಅನ್ನೋದು ಕಮ್ಯಾಂಡ್ ಇದೆ. ಈ ಕಮ್ಯಾಂಡ್ನ ನೀವೇನು ಮಾಡಿ ರನ್ ಮಾಡಿ. ನೀವು ಈ ಸ್ಕ್ಯಾನ್ ಪ್ರೊಸೆಸ್ ಕಂಪ್ಲೀಟ್ ಆಗೋ ಮಟ್ಟ ವೇಟ್ ಮಾಡಿ. ಸ್ಕ್ಯಾನ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನೀವು ಒಂದು ಟೈಮ್ ರಿಸ್ಟಾರ್ಟ್ ಮಾಡಿ ಚೆಕ್ ಮಾಡಿ. ಸೊ ಸಮ್ ಟೈಮ್ ಏನಾಗುತ್ತೆ ಅಂದರೆ ಇದರಿಂದನೇ ಇಶ್ಯೂಸ್ ಏನಾದರೂ ಇದ್ದರೆ ಆ ಇಶ್ಯೂ ರಿಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ಏನಾಗಿದೆ, SFC scan ನಾವು ಕೊಟ್ಟದ್ದು ವೆರಿಫಿಕೇಷನ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಇನ್ನೊಂದು ಏನಂದ್ರೆ ನೀವು ಅಬ್ಸರ್ವ್ ಮಾಡಬೇಕು, 84% ಏನಾಗುತ್ತೆ ಭಾಳ ಟೈಮ್ ತೊಗೊಳುತ್ತೆ ಇದು ಸ್ಕ್ಯಾನ್ ಪ್ರೊಸೆಸ್ ಆಗಲಿಕ್ಕೆ. So beginning verification phase of system scan, verification 100% complete, Windows resource protection did not find any integrity violations. So ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದೆ. ಸೊ ಇದಾದಮೇಲೆ ಇದೇನೈತಿ ಕ್ಲೋಸ್ ಮಾಡಿ ರಿಸ್ಟಾರ್ಟ್ ಮಾಡಿ ಚೆಕ್ ಮಾಡೋದು. ಈ ರೀತಿಯಾಗಿ ನೀವೇನೈತಿ SFC scan ನೋವನ್ನು ಯೂಸ್ ಮಾಡ್ಬೋದು ಬ್ಲೂ ಸ್ಕ್ರೀನ್ನ ಎರರ್ ಬಂದಾಗ. ಓಕೆ, ಧನ್ಯವಾದಗಳು.